ಒಂಜಿ ಕಾರ್ಯಭಾಗ. ಇಂದು ಲೋಕನಾಥ ಶೆಟ್ರು ನೇನು ನಲ್ಪ ವರ್ಷ ಆರು ವರ್ಷ ಪೂರ್ತಿ ನಿರಂತರವಾದ ವರ್ಷ ಎನ್ನಲೆ ಕೂಡ ಒಂದು ಭಾರಿ ಮಲ್ಲ ಕಾರ್ಯಕ್ರಮ. ದಯದ ಬಂಡ ದುರ್ಗಾ ಪರಮೇಶ್ವರಿನ ಆ ಒಂಜಿ ಮೇಳದ ಒಂಜಿ ವೇದಿಕೆ ಈ ಒಂಜಿ ಕಾರ್ಯಕ್ರಮ ನಡಪುಣ ಒಂದು ಪನ್ಪುನವು ಪಂಡ ಅವು ಆಕ್ಲೆಗೆ ಒಂಜಿ ಯೋಗ ಬೋರ್ಡು. ಆ ಯೋಗ ಇಜ್ಜಂದೆ ಮೆಕ್ಲೆಗೆ ಅವು ಬರೀ ಸಾಧ್ಯ ಇಜ್ಜೆ, ಅವು ದೇವಿ ಸಂಕಲ್ಪ ಅಂದೆ ನಾನು ಪನ್ನೊಂದುಲ್ಲೆ. ಲೋಕನಾಥ್ ಶೆಟ್ರು ಒಂಜಿ ಧಾರ್ಮಿಕವಾಯಿನ, ಸಾಮಾಜಿಕವಾಯಿನ, ಶೈಕ್ಷಣಿಕವಾಯಿನ ಮಾತ ಕಾರ್ಯಕ್ರಮಗಳು ಎಂಗ್ಲೊಟ್ಟಿಗೆ ಉಪ್ಪುನಾರು ಮಾತ್ರ ಅಂತಂದೆ ಆ ಏತ್ ಸಂಪಾದನೆ ಮಲ್ತಾರೆ ಆಯ್ತು ಒಂಜಿ ಅಂಶನು ಸಮಾಜಕ್ಕೆ ಕೊರ್ಪುನಂಚಿನ ಒಂಜಿ ಎಡ್ಡೆ ಸಹೃದಯ ಎಂದು ಪಂಡ ಖಂಡಿತ ತಪ್ಪ ಒಂದು ಆರೆಗೆ ಮೂಲು ಈ ಮೆಕ್ಲೆನ ಸನ್ಮಾನ ಮಲ್ಪುನಂಚಿನ ಒಂಜಿ ಎಡ್ಡೆ ಚಿಂತನೆ ಉಂಟು. ಮುಖ್ಯವಾದ ಇರಲೊಂದು ನೆಲೆ, ಊಟಕ್ಕೊಂದು ಎಲೆ, ಶರೀ ಮಾತಿಗೊಂದು ಬೆಲೆ, ಶರೀರಕ್ಕೊಂದು ತಲೆ ಎಷ್ಟು ಮುಖ್ಯನೋ ಬದುಕಿಗೊಂದು ಕಲೆ ಅಷ್ಟೇ ಮುಖ್ಯ ಅಂಚಾದ ಸುಮಾರು ನಲ್ಪತ್ತ ಮೂಜಿ ವರ್ಷ ಕಟೀಲ್ ಮೇಲಡು ನಿರಂತರವಾದ ಸೇವೆ ಮಲ್ತೊಂದು ಬತ್ತನಾರು. ಭಾರೀ ಶ್ರದ್ಧಾ ಭಕ್ತಿದೆ ಆ ಕಲೆಯನ್ನು ಆರಾಧನೆ ಮಲ್ತೊಂದು ಬತ್ತನಾರು. ಆರೆಗೆ ಈ ಭಾಗ್ಯ ಒದಗಿದು ಬರ್ತದೆ. ಅಂಜನೆ ಬೊಕ್ಕೋರಿ ಕೈರಂಗಳ ಕೃಷ್ಣ ಮೂಲ್ಯರು, ಸಾರಿ ಬೊಕ್ಕೋರಿ ಶ್ರೀ ರಾಮ ಭಂಡಾರಿ ಬಣ್ಣದ ಹಾಸ್ಯಗಾರರು. ಸುಮಾರು ಅರೆ ಪದಿನೇಳು ವರ್ಷ ದುಪ್ಪಣಗನೇ ಈ ಒಂಜಿ ಒಂಜಿ ಯಕ್ಷಗಾನಗಾರ ಸೇರ್ದಿರಿ. ಬೊಕ ಈ ಹಾಸ್ಯ ಕಲೆಯನ್ನು ಮಲ್ಪುಣೇನೆ ನಿರಂತರವಾದ ಜನಗಳಿಗೆ ತೊಯ್ಬಾದ ಕೋರ್ನಾರೆ. ದಯವಂಡ ಈ ಒಂಜಿ ಸಂತೋಷಂ ಜನಯತ್ ಪ್ರಾಜ್ಞ ತದೇವ ಈಶ್ವರ ಪೂಜನಂ ಅಂದೆ ಮನುಕುಲಕ್ಕೂ ಸಂತೋಷ ಕೊರ್ಪುಣಂಚಿನ ಕಾರ್ಯ ಅವು ದೇವತಾ ಕಾರ್ಯ. ಅಂಚಿನ ದೇವತಾ ಕಾರ್ಯವನ್ನು ನಿರಂತರವಾದ ಮಲ್ತೊಂದು ಬತ್ತನರೆ ನಮ್ಮ ರಾಮ ಭಂಡಾರ್ಲೆ. ಅಂಚನೆ ಐತೊಟ್ಟಿಗೆ ಸುರೇಶ್ ಜೋಗಿಲ ಉಳ್ಳೇರು. ಸುರೇಶ್ ಜೋಗಿಲ ಆರು ಈಗ ಕಟೀಲ್ದ ಮೇಳಡು ಕಲಾವಿದರಾದ ಮಾತ ಕಲಾವಿದೆ ಆದ ಮಾತ್ರ ಅತ್ತೆ ಮಾತ ರೀತಿಯ ಸೇವೆಯನ್ನಾರು ಮಲ್ತೊಂದು ಬತ್ತ ಮಲ್ ಬತ್ತನಾರೆ. ಆ ದುರ್ಗಾ ಪರಮೇಶ್ವರಿ ಅಪ್ಪೆನ ಆ ಒಂಜಿ ಸೇವೆಯಂದೇ ಪನೊಲಿ ಆರು ಚೌಕಿಡು ನಿರಂತರವಾದ ಅರ್ನ ಸೇವೆ ಉಂಡು. ಆ ಅಪ್ಪೆಗೆ ಆ ಖುಷಿ ಕೊರ್ಪುನಂಚಿನ ಒಂಜಿ ಕೆಲಸ ಮಲ್ತೇರಿ. ಆರೆಗೆ ಅನುಗ್ರಹ ತೆಗೆದ್ರೆ ಅಂಚಾದಿ ಯಾರು ಈ ಕುರ್ಸುಡು ಕುಲ್ಲುದುಲ್ಲೇರು. ಅಂಚಿನ ಒಂಜಿ ಭಾಗ್ಯ ಆರೆಗೆ ಒದಗದು ಬರ್ತದೆ. ಇನಿ ಮಲ್ಲಿಕಾ ಪೂಂಜೆರು ಉಲ್ಲೇರು. ಆರೆ ಕಲಾವಿದೆ ಅತ್ತು ಅತ್ತು ಆರು ಒಡ್ಡೆ ಸಾಮಾಜಿಕ ಸೇವೆ ಮಲ್ತೊಂದು ಬರ್ತನಾರೆ. ಒಂಜಿ ಒಂಜಿ ಶಿಕ್ಷಣ ಆದುಪ್ಪು, ಧಾರ್ಮಿಕ ಆದುಪ್ಪು, ಎಲ್ ಮಾತ ಕ್ಷೇತ್ರಲ್ಲ ಆರು ತನ್ನನ್ನು ತೊಡಗಿಸದೆ ಬೊಕ್ಕೋರಿಯಾಗೆ ಉಪಕಾರ ಮಲ್ತನಾರೆ. ಅಂಚಾದೆ ತ್ಯಾಗ ಮನೋಭಾವನೆಯಿಂದ ನೊಂದ ಜನರ ಕಣ್ಣೀರೊರೆಸುವ ಕಾಯಕವೇ ಅದು ದೇವತಾ ಕಾರ್ಯ ಅಂದ. ಅಂಚ ದೇವತಾ ಕಾರ್ಯ ಮಲ್ತೊಂದು ಬತ್ತನರೆ ನಮ್ಮ ಮಲ್ಲಿಕಾ ಪೂಂಜೇರಿ. ಇಂಚ ನಾಲ್ಕು ಜನಲ್ಲ ಬಾರಿ ಪೊಲ್ಲುಡು ಇನಿ ರುಕ್ಮಯ ಪೂಜಾರ್ಲೇನ ಒಂಜಿ ಕೈಟೆ ಆಗ್ಲೇನ ಒಂಜಿ ಗೌರವಿಸುವ ಒಂಜಿನ ಒಂಜಿ ಭಾಗ್ಯ ಮೆಕ್ಲೆ ಮಾತ ಒದಗಿದು ಬರ್ತದನೆ. ನಮ್ಮ ಲೋಕನಾಥ್ ಶೆಟ್ರೆ ಐನ್.
ಇತ್ತೆ.
ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ ಇವರು ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಪಜೀರು ವರ್ಷದ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟದ ಸಂದರ್ಭ ಕಟೀಲು ಮೇಳದ ಹಿರಿಯ ಯಕ್ಷಗಾನ ಕಲಾವಿದ ಆಗಿರುವಂತಹ ಕೈರಂಗಳ ಶ್ರೀ ಕೃಷ್ಣ ಮೂಲ್ಯ ಇವರಿಗೆ ಸಕಲ ಗೌರವದಿಂದ ಸಮರ್ಪಿಸಲಾದ ಸನ್ಮಾನ ಪತ್ರ. ಮಾನ್ಯರೇ, ಕೈರಂಗಳ ಶ್ರೀ ಮಾರುಮೂಲ್ಯ ಮತ್ತು ಹೊಸಹಿತ್ಲು ಮಹಾಲಿಂಗ ಭಟ್ ಇವರಲ್ಲಿ ನಾಟ್ಯಾಭ್ಯಾಸವನ್ನ ಕಲಿತು ತನ್ನ ಇಪ್ಪತ್ತಾರನೇ ವರ್ಷದಲ್ಲಿ ಶ್ರೀ ಕಟೀಲು ಮೇಳವನ್ನ ಸೇರಿದ್ದೀರಿ. ಶ್ರೀ ಕಟೀಲು ಮೇಳವೊಂದರಲ್ಲಿಯೇ ಸುದೀರ್ಘವಾಗಿ ನಲವತ್ಮೂರು ವರ್ಷಗಳ ಸೇವೆ ಸಲ್ಲಿಸುತ್ತಿರುವ ನೀವು ನಿಮ್ಮ ಹಿರಿಮೆ ತಮ್ಮದು. ವಿಷ್ಣು, ಜಾಬಾಲಿ, ರಾಮ, ಕೃಷ್ಣ, ಭೀಷ್ಮ, ವಿಶ್ವಾಮಿತ್ರ ಹೀಗೆ ಅನೇಕ ಅನೇಕ ಪಾತ್ರಗಳನ್ನು ಮಾಡಿರುವಿರಿ. ನೀವು ಅನ ಅಭಿನಯಿಸಿದ ಪಾತ್ರಗಳು ಎಲ್ಲರ ಮಂದಿರದಲ್ಲಿ ಮನಸ್ಸಿನಲ್ಲಿ ಸುಂದರ ಶಿಲ್ಪಗಳಾಗಿ ರಾರಾಜಿಸ್ತಾ ಇದೆ. ತಮ್ಮ ಸೇವೆಗೆ ಕಟೀಲು ಶ್ರೀ ಗೋಪಾಲಕೃಷ್ಣ ಅಸ್ರಣ್ಣ ಪ್ರಶಸ್ತಿ, ಕದ್ರಿ ಕಂಬಳದಲ್ಲಿ ಸನ್ಮಾನ ಮಾತ್ರವಲ್ಲದೆ ಸುಮಾರು ಎಪ್ಪತ್ತೈದಕ್ಕಿಂತಲೂ ಹೆಚ್ಚು ಮಿಕ್ಕಿ ತಮಗೆ ಸನ್ಮಾನಗಳನ್ನು ಸ್ವೀಕರಿಸುತ್ತೀರಿ ಎಂದು ತಿಳಿಸಲು ಸಂತೋಷ ಪಡುತ್ತೇವೆ. ಶ್ರೀ ಕಟೀಲು ಮೇಳವೊಂದರಲ್ಲಿಯೇ ಸುದೀರ್ಘ ನಲವತ್ತೆರಡು ವರ್ಷಗಳ ಸೇವೆ ಸಲ್ಲಿಸುತ್ತಾ ಬಂದಿರುವ ತಾವು ಪತ್ನಿ ಶ್ರೀಮತಿ ಲೀಲಾವತಿ ಹಾಗೂ ಎರಡು ಗಂಡು ಮತ್ತು ಒಂದು ಮಕ್ ಹೆಣ್ಣು ಮಕ್ಕಳೊಂದಿಗೆ ಸಂತೃಪ್ತ ಜೀವನ ಸಾಗಿ ಸಾಗಿಸ್ತಾ ಇದ್ದೀರಿ. ತಮ್ಮ ಸಾಧನೆ ನಿರಂತರವಾಗಿರಲಿ. ತಮಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಕಲ ಐಶ್ವರ್ಯಗಳನ್ನ ಇತ್ತು ಕಟೀಲಿನ ಭ್ರಮರಾಂಬೆ ಹರಸಲಿ ಎಂದು ನಾವು ಪ್ರಾರ್ಥಿಸಿ ಈ ಸನ್ಮಾನ ಪತ್ರವನ್ನ ಗೌರವದಿಂದ ಅರ್ಪಿಸ್ತಾ ಇದ್ದೇವೆ. ಇಂತಿ ಲಯನ್ ಪಿ ಲೋಕನಾಥ್ ಶೆಟ್ಟಿ ಮತ್ತು ಶ್ರೀಮತಿ ವಸಂತಿ ಎಲ್ ಶೆಟ್ಟಿ ಮತ್ತು ಮಕ್ಕಳು, ಪಜೀರು ಕಂಬಳಪದವು. ಆಗಮಿಸಿದಂತಹ ಎಲ್ಲರಿಗೂ ಕೂಡ ಶಾಲನ್ನು ಇತ್ತು ಅವರಿಗೆ ಸನ್ಮಾನಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ.
ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಸಮರ್ಪಿಸಲಾದ ಸನ್ಮಾನ ಪತ್ರ. ಮಾನ್ಯರೇ, ಬೆಳ್ತಂಗಡಿ ತಾಲೂಕು ಚಾರ್ಮಾಡಿ ಗ್ರಾಮದಲ್ಲಿ ದಿವಂಗತ ಯಲ್ಯಣ್ಣ ಭಂಡಾರಿ ಹಾಗೂ ದಿವಂಗತ ಲಕ್ಷ್ಮೀ ಭಂಡಾರಿಯವರ ಸುಪುತ್ರರಾಗಿ ಹುಟ್ಟಿದ ತಾವು ಹಿರಿಯ ಪ್ರಾಥಮಿಕ ಶಿಕ್ಷಣಕ್ಕೆ ತೃಪ್ತಿಪಟ್ಟು ಯಕ್ಷಗಾನದತ್ತ ಆಕರ್ಷಿತರಾದಿರಿ. ಹಿರಿಯ ಕಲಾವಿದ ದಿವಂಗತ ಬೆಳಾಲು ಶಾಂತಪ್ಪರಲ್ಲಿ ನಾಟ್ಯಾಭ್ಯಾಸ ಮಾಡಿ ತಮ್ಮ ಹದಿನೇಳನೇ ವರ್ಷದ ಪ್ರಾಯದಲ್ಲೇ ಯಕ್ಷರಂಗ ಪ್ರವೇಶಿಸಿದಿರಿ. ತೆಂಕುತಿಟ್ಟಿನ ಪ್ರಸಿದ್ಧ ಮೇಳಗಳಾದ ಬಪ್ಪನಾಡು, ಅರುವ, ಪುತ್ತಿಗೆ, ಸುಂಕದಕಟ್ಟೆ ಮೇಳಗಳಲ್ಲಿ ಸ್ತ್ರೀವೇಷಧಾರಿಯಾಗಿ ಸೇವೆ ಸಲ್ಲಿಸಿ ಬಳಿಕ ಶ್ರೀ ಕಟೀಲು ಮೇಳಕ್ಕೆ ಸೇರಿ ಕಲಾಸೇವೆಯನ್ನು ಮುಂದುವರಿಸಿದಿರಿ. ಸ್ತ್ರೀವೇಷವಲ್ಲದೆ ರಾಜವೇಷ, ಪುಂಡುವೇಷವನ್ನು ನಿಭಾಯಿಸಬಲ್ಲ ಸಮರ್ಥರು ತಾವು. ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುತ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗು ಬಾಳುವ ಪರಿ ಎನಗೆ ನೀಡೋ ಎಂಬ ಕವಿವಾಣಿಯನ್ನು ಅರ್ಥೈಸಿಕೊಂಡು ತಾವು ಹಾಸ್ಯ ಕಲಾವಿದನಾಗುವುದಕ್ಕೆ ಮನ ಮಾಡಿದುದು ಸ್ವಾಗತಾರ್ಹ.
ದಿವಂಗತ ವಿಟ್ಲ ಜೋಯಿಸರು, ಪುತ್ರಕಲ ತಿಮ್ಮಪ್ಪ ಶೆಟ್ಟಿ, ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರ, ಮಿಜಾರು ಅಣ್ಣಪ್ಪ ಹಾಸ್ಯಗಾರ ಇವರ ಸಂಪರ್ಕದಿಂದ ಹಾಸ್ಯ ಪಾತ್ರದ ಬಗ್ಗೆ ಹೆಚ್ಚಿನ ಅನು ಅನುಭವವನ್ನು ಗಳಿಸಿ ಒಳ್ಳೆಯ ಹಾಸ್ಯಗಾರರಾಗಿ ಮೂಡಿಬಂದು ಪ್ರಸ್ತುತ ಶ್ರೀ ಕಟೀಲು ಮೇಳದ ಎರಡನೇ ತಂಡದ ಪ್ರಧಾನ ಹಾಸ್ಯಗಾರರಾಗಿ ಕಲಾ ಸೇವೆಗೆ ಎತ್ತಿರುವುದು ನಿಮ್ಮ ಸಾಧನೆಯೇ ಸರಿ. ಚಾರ್ಮಾಡಿಯಲ್ಲಿ ಪಂಚಶ್ರೀ ಸಾಂಸ್ಕೃತಿಕ ಸೇವಾ ಕೇಂದ್ರವನ್ನು ಸ್ಥಾಪನೆ ಮಾಡಿ ಅದರ ಸಂಚಾಲಕರಾಗಿ ಆಸಕ್ತರಿಗೆ ಯಕ್ಷನಾಟ್ಯ ಹಾಗೂ ಅರ್ಥಗಾರಿಕೆಯನ್ನು ಉಚಿತವಾಗಿ ಬೋಧಿಸುತ್ತಿರುವುದು ತಮ್ಮ ಕಲಾ ಸೇವೆಗೆ ಜ್ವಲಂತ ಸಾಕ್ಷಿಯಾಗಿದೆ. ರಂಗಸ್ಥಳವೇ ನಿಮಗೆ ಕರ್ಮಸ್ಥಳ, ಬಣ್ಣದ ಬದುಕು ನಿಮ್ಮದು, ಬದುಕಿನ ಬಣ್ಣವರಿತವರು ತಾವು. ಜೀವನ ನಿರ್ವಹಣೆಗಾಗಿ ಹಲವು ಮಾಧ್ಯಮಗಳಿದ್ದರೂ ಯಕ್ಷಗಾನವನ್ನೇ ವೃತ್ತಿಯಾಗಿ ಸ್ವೀಕರಿಸಿ ಅದರಲ್ಲೇ ನೆಮ್ಮದಿಯ ತೇಗನ್ನು ಬಿಟ್ಟವರು ತಾವು. ಕಟೀಲು ಶ್ರೀ ಭ್ರಮರಾಂಬಿಕೆಯ ಪದ ತಳದಲ್ಲಿ ಭ್ರಮರವಾಗಿ ಕಲಾ ಸೇವೆಗೈಯುತ್ತಾ ಚಾರ್ಮಾಡಿಯ ತಮ್ಮ ಸ್ವಗೃಹದಲ್ಲಿ ಶ್ರೀಮತಿ ಹರಿಣಾಕ್ಷಿಯೊಂದಿಗೆ ನೆಮ್ಮದಿಯ ಜೀವನ ನಡೆಸುತ್ತಿರುವ ನಿಮ್ಮ ಕಾಲ್ಗಳ ಗೆಜ್ಜೆಯ ಉಲಿ ಉಲಿಹ ಹಲವು ದಶಕಗಳ ಕಾಲ ನಮಗೆಲ್ಲ ಕೇಳಿಸುತ್ತಿರಲಿ. ಶ್ರೀದೇವರು ತಮಗೆ ಸನ್ಮಂಗಳವನ್ನುಂಟು ಮಾಡಲೆಂದು ಹಾರೈಸುತ್ತಾ ಗೌರವಾದರಗಳೊಂದಿಗೆ ಈ ಸನ್ಮಾನ ಪತ್ರವನ್ನು ತಮಗರ್ಪಿಸುತ್ತಿದ್ದೇವೆ. ಇಂತಿ ಲಯನ್ ಪಿ ಲೋಕನಾಥ್ ಶೆಟ್ಟಿ ಮತ್ತು ಶ್ರೀಮತಿ ವಸಂತಿ ಎಲ್ ಶೆಟ್ಟಿ ಮತ್ತು ಮಕ್ಕಳು, ಪಜೀರು ಕಂಬಳಪದವು.
ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಪಜೀರು ಕಂಬಳಪದವು ಶಾಲಾ ವಠಾರದಲ್ಲಿ ಹಾಕಿರುವ ಭವ್ಯ ರಂಗಮಂಟಪದಲ್ಲಿ ಸತತ ನಲವತ್ತನೇ ವರ್ಷದ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟದ ಸಂದರ್ಭ ಶ್ರೀಮತಿ ಮಲ್ಲಿಕಾ ಪುಂಜ ಇವರಿಗೆ ಸಕಲ ಗೌರವಾದರಗಳೊಂದಿಗೆ ಸಮರ್ಪಿಸಲಾದ ಸನ್ಮಾನ ಪತ್ರ. ಮಾನ್ಯರೇ, ಶ್ರೀಮತಿ ಮಲ್ಲಿಕಾ ಪುಂಜಾರವರು ಪ್ರತಿಷ್ಠಿತ ಎಕಾರು ಮೂಡರ ಮನೆ ಬಂಟ ಕುಟುಂಬದ ಶ್ರೀಮತಿ ದೇವಕಿ ಮತ್ತು ಮಹಾಬಲ ಶೆಟ್ಟಿಯವರ ಪುತ್ರಿ. ಇವರು ತಮ್ಮ ವಿದ್ಯಾಭ್ಯಾಸ ವಿದ್ಯಾಭ್ಯಾಸವನ್ನು ತಮ್ಮ ತೀರ್ಥರೂಪರ ವೃತ್ತಿ ಕ್ಷೇತ್ರವಾದ ಮಡಿಕೇರಿಯಲ್ಲಿ ಪೂರೈಸಿ ಕಟೀಲು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಜಯರಾಮ ಪುಂಜರನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿವಾಹವಾದರು. ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕ ರಕ್ಷಕ ಸಂಘದ ಪ್ರಥಮ ಅಧ್ಯಕ್ಷರಾಗಿ, ಖಜಾಂಜಿ ಹಾಗೂ ಡಿಸ್ಟ್ರಿಕ್ಟ್ ರ್ಯಾಲಿಯ ಮತ್ತು ಡಿಸ್ಟ್ರಿಕ್ಟ್ ಅಸೆಂಬ್ಲಿಯ ಖಜಾಂಜಿಯಾಗಿ ಆಯ್ಕೆಯಾಗಿದ್ದರು ಹಾಗೂ ಕ್ಲಬ್ಬಿನ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ಇರುವ ಇವರು ಪರಿಸರದ ಸಂಘ ಸಂಸ್ಥೆಗಳ ನೆರವಿನೊಂದಿಗೆ ಬಜ್ಪೆಯಿಂದ ಸೂರತ್ಕಲ್ ತನಕ ಬರುವ ಎಲ್ಲಾ ಶಾಲಾ, ಕಾಲೇಜು, ಐಟಿಐ, ಪಾಲಿಟೆಕ್ನಿಕ್ ಮಕ್ಕಳಿಗೆ ವೈದ್ಯಕೀಯ ತಪಾಸಣೆ, ಹದಿಹರೆಯದ ಸಮಸ್ಯೆಗಳು, ಮಾದಕ ದ್ರವ್ಯ ಸೇವನೆಯಿಂದಾಗುವ ದುಷ್ಪರಿಣಾಮ ಮತ್ತು ಕಾನೂನು ಮಾಹಿತಿಗಳ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳ ವ್ಯಕ್ತಿಗಳಿಂದ ಮಾಹಿತಿಗಳನ್ನು ನೀಡು ನೀಡುತ್ತಿದ್ದರು. ಅಲ್ಲದೆ ಸ್ವಾತಂತ್ರ್ಯ ದಿನಾಚರಣೆಯಂದು ಇಡೀ ದಿನವನ್ನು ಅನಾಥಾಶ್ರಮದ ಮಕ್ಕಳಿಗೆ ವಸ್ತ್ರ, ಊಟೋಪಚಾರಗಳನ್ನು ನೀಡಿ ಅವರೊಂದಿಗೆ ಕಳೆಯುತ್ತಿದ್ದರು. ತಮ್ಮ ಪತಿಯ ನಿವೃತ್ತಿಯ ಬಳಿಕ ಮೂಲ ಸ್ಥಾನವಾದ ತದ್ಮ ಬಾಳಿಕೆಯಲ್ಲಿ ವಾಸವಾಗಿದ್ದು, ಕೊರೋನಾದ ಸಮಯದಲ್ಲಿ ಮಕ್ಕಳನ್ನು ಮೊಬೈಲ್ನಿಂದ ದೂರವಿಡಲು ಸುತ್ತಮುತ್ತಲಿನ ಎಲ್ಲಾ ಮಕ್ಕಳನ್ನು, ಮಹಿಳೆಯರನ್ನು ಒಗ್ಗೂಡಿಸಿ ಭಜನೆ ಸ್ತೋತ್ರಗಳನ್ನು ಪ್ರಾರಂಭಿಸಿ ಭಜನಾ ತಂಡವನ್ನು ಪ್ರಾರಂಭಿಸಿ ಸುತ್ತಮುತ್ತಲಿನ ದೇವಸ್ಥಾನಗಳಲ್ಲಿ ಭಜನೆ ಕಾರ್ಯಕ್ರಮವನ್ನು ನೀಡುತ್ತಿದ್ದರು. ಪ್ರಸ್ತುತ ಓಂ ಶ್ರೀ ಗಣೇಶ ಮಹಿಳಾ ಮಂಡಳಿ ಅಧ್ಯಕ್ಷೆಯಾಗಿದ್ದಾರೆ. ಮುಲ್ಕಿ ಬಂಟರ ಸಂಘದ ಪ್ರಥಮ ಮಹಿಳಾ ಸಮಿತಿಯ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿರುತ್ತಾರೆ.
ಶ್ರೀಮತಿ ಮಲ್ಲಿಕಾ ಪುಂಜವರ ಪುಂಜಾರವರದ್ದು ಚಿಕ್ಕ ಚೊಕ್ಕ ಸಂಸಾರ. ಮಗಳು ಪ್ರಗತಿ, ಮಗ ಪ್ರವೀಣ್, ಅಳಿಯ ಮಿಲಿಂದ ಶೆಟ್ಟಿ ಮೂವರು ಇಂಜಿನಿಯರ್ ಆಗಿದ್ದು ಪ್ರಸ್ತುತ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ದಾರೆ. ಎನ್ಸಿ ಎನ್ನುವ ಮೊಮ್ಮಗನಿದ್ದು ಪ್ರತಿ ಪತಿ ರಾಜ್ಯ ಪ್ರಶಸ್ತಿ ವಿಜೇತ ನಿವೃತ್ತ ಕಟೀಲು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಜಯರಾಮ್ ಪೂಜಾರೊಂದಿಗೆ ಸದ್ಮಾ ಬಾಳಿಕೆಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ತಮ್ಮ ತಮಗೂ ಹಾಗೂ ತಮ್ಮ ಕುಟುಂಬದವರಿಗೂ ಭಗವಂತನು ಆಯುರಾರೋಗ್ಯ ಸುಖ ಸಮೃದ್ಧಿಯನ್ನು ದಯಪಾಲಿಸಲಿ ಎಂದು ಹಾರೈಸುತ್ತೇವೆ. ಇಂತಿ ಲಯನ್ ಪಿ ಲೋಕನಾಥ್ ಶೆಟ್ಟಿ ಮತ್ತು ಶ್ರೀಮತಿ ವಸಂತಿ ಎಲ್ ಶೆಟ್ಟಿ ಮತ್ತು ಮಕ್ಕಳು, ಪಜೀರು ಕಂಬಳಪದವು.
ತೆಂಕುತಿಟ್ಟಿನ ಪ್ರಸಿದ್ಧ ಮೇಳಗಳಾದ ಕರ್ನಾಟಕ ಮೇಳ ಮೇಳದಲ್ಲಿ ಆರು ವರ್ಷಗಳು, ಕೂಡ್ಲು ಮೇಳ, ಉಪ್ಪಳ ಮೇಳ, ಬೆಳ್ಮನ್ ಮೇಳಗಳಲ್ಲಿ ಒಂದು ವರ್ಷ ಕಾಲ ಸೇವೆಯನ್ನ ಸಲ್ಲಿಸುತ್ತಾ ಬರ್ತಾ ಇದ್ದಾರೆ. ಪ್ರಸ್ತುತ ಕಟೀಲು ಮೇಳದಲ್ಲಿ ಮೂವತ್ತು ವರ್ಷಗಳಿಂದ ನೇಪಥ್ಯ ಕಲಾ ಸೇವೆಯನ್ನು ಮಾಡುತ್ತೀರಿ. ತಮ್ಮ ತುಂಬು ಸಂಸಾರದಲ್ಲಿ ಪತ್ನಿ ಪ್ರೇಮ ಮತ್ತು ಮೂವರು ಗಂಡು ಮಕ್ಕಳು ಅಂಡ್ ಹಾಗೂ ಹೆಣ್ಣು ಮಕ್ಕಳೊಂದಿಗೆ ಸುಖಿ ಜೀವನ ನಡೆಸುತ್ತಿರುವ ತಾವು ತಮಗೂ ತಮ್ಮ ಕುಟುಂಬದವರಿಗೂ ಭಗವಂತನು ಆಯುರಾರೋಗ್ಯ ಸುಖ ಸಮೃದ್ಧಿಯನ್ನು ದಯಪಾಲಿಸಲಿ ಎಂದು ಹಾರೈಸುತ್ತೇವೆ. ಇಂತಿ ಲಯನ್ ಪಿ ಲೋಕನಾಥ್ ಶೆಟ್ಟಿ ಮತ್ತು ಶ್ರೀಮತಿ ವಸಂತಿ ಎಲ್ ಶೆಟ್ಟಿ ಮತ್ತು ಮಕ್ಕಳು, ಪಜೀರು ಕಂಬಳಪದವು. ಸೇರಿರೋರು ಎಲ್ಲರೂ ಕೂಡ ನಿಮ್ಮ ಎರಡು ಕೈಯನ್ನ ಜೋಡಿಸಿ ಕರತಾಳವನ್ನ ಅವರಿಗೆ ಅರ್ಪಿಸಬೇಕು. ಜೋರಾದ ಚಪ್ಪಾಳೆ ನಮ್ಗೆಲ್ರಿಗೂ ಕೂಡ ಅವರಿಗೆಲ್ರಿಗೂ ಕೂಡ ನಾವು ಕೊಡ್ಬೇಕಂತ ನಿಮ್ಮಲ್ಲಿ ಕೋರಿಕೆಯನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಶ್ರೀ ನಿಸರ್ಗ ಜಯರಾಮ್ ಶೆಟ್ಟಿ ಕಂಬಳಪದವು ಕೂಡ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ನಿಮ್ಮಲ್ಲಿ ಕೋರಿಕೆ. ಯಾವುದೇ ಒಂದು ಕಾರ್ಯಕ್ರಮ ಅಚ್ಚುಕಟ್ಟೆ ಅಚ್ಚುಕಟ್ಟಾಗಿ ನಡೆಯಬೇಕಂತ ಹೇಳಿದ್ರೆ ಸ್ಥಳಾವಕಾಶ ತುಂಬಾನೇ ಮುಖ್ಯ. ನಲವತ್ತು ವರ್ಷದಿಂದ ಈ ಒಂದು ಸುಂದರವಾದ ಯಕ್ಷಗಾನ ಬಯಲಾಟವನ್ನ ಮಾಡ್ಲಿಕ್ಕೆ ಸ್ಥಳವನ್ನ ಅವಕಾಶವನ್ನ ಕೊಟ್ಟಂತಹ ನಮ್ಮ ಶ್ರೀಯುತ ಶ್ರೀ ನಿಸರ್ಗ ಜಯರಾಮ ಶೆಟ್ಟಿ ಕಂಬಳಪದವ್ ಇವರನ್ನ ನಾವು ಈ ಒಂದು ಸುಂದರ ವೇಳೆಯಲ್ಲಿ ಅಭಿನಂದನೆ. ತುಂಬಾನೇ ತಮ್ಮನೊಂದಿಗೆ ಜೊತೆಗೂಡಿಕೊಂಡು ಅವರ ಜೊತೆಗೆ ನಿಂತುಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇವರಿಗೂ ಕೂಡ ಆ ದೇವರು ಆಯುಷ್ಯ, ಆರೋಗ್ಯ, ಸುಖ ಸಂಪತ್ತನ್ನ ಕೊಟ್ಟು ಕರುಣಿಸ್ಲಿ. ಜೋರಾದ ಚಪ್ಪಾಳೆ ಬರಬೇಕು ಇವರಿಗೆ. ಈ ಒಂದು ಭವ್ಯ ರಂಗಮಂಟಪದಲ್ಲಿ ಶುಭ ವೇಳೆಯಲ್ಲಿ ನಾವು ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೇವೆ, ಗೌರವವನ್ನ ಅರ್ಪಿಸ್ತಾ ಇದ್ದೇವೆ.
ಅದೇ ರೀತಿ ಪ್ರಭಾಕರ ರೈ ಇವರು ಕೂಡ ವೇದಿಕೆಗೆ ಬರಬೇಕು. ಪ್ರಭಾ ಕ್ಯಾಟ್ರೆಸ್ ಕಾಂತುಕೋಡಿ ಪಜೀರು, ಎಲ್ರಿಗೂ ಇವರು ಚಿರಪರಿಚಿತರೆ. ಯಾಕಂತ ಹೇಳಿದ್ರೆ ಎಲ್ರು ಎಲ್ಲಿ ಕೂಡ ನಾವು ಕ್ಯಾಟ್ರಸ್ನ ವ್ಯವಸ್ಥೆ ನೋಡ್ಲಿಕ್ಕೆ ಹೋದ್ರೆ ಇವರೇ ಇರ್ತಾರೆ. ಸೊ ಇಲ್ಲಿ ಕೂಡ ಅದೇ ರೀತಿ ಪ್ರತಿ ವರ್ಷವೂ ಕೂಡ ರುಚಿಯಾದ ಊಟದ ವ್ಯವಸ್ಥೆಯನ್ನ ನಮ್ಗೆ ಮಾಡಿಕೊಡ್ತಾ ಇದ್ದಾರೆ. ಸೊ ಇವರಿಗೂ ಕೂಡ ಆ ದೇವರು ಆಯುರ ಆರೋಗ್ಯವನ್ನ ಕೊಟ್ಟು ಸುಖ ಸ- ಸಂಪತ್ತನ್ನ ಕೊಟ್ಟು ಕರುಣಿಸ್ಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನ ನೀವೆಲ್ಲರೂ ಕೂಡ ಅವರಿಗೆ ಕೊಡ್ಬೇಕಾಗಿ ವಿನಂತಿ.